ಸಾಮಾನ್ಯವಾಗಿ ಯಾರಿಗೆ ಕುಜದೋಷ ಇದೆ ಅವ್ರಿಗೆ ಮದುವೆ ಜೀವನದಲ್ಲಿ ಸಮಸ್ಯೆ ಇರುತ್ತೆ ಅಥವಾ ಮದುವೆ ಆಗ್ತಾ ಇರಲ್ಲ ಅನ್ನೋದು ಎಷ್ಟೊಂದು ಜನ ಹೇಳ್ತಿರ್ತಾರೆ. ಕುಜದೋಷ ನಿಮ್ಮ ಲಗ್ನದಿಂದ 1ನೇ ಮನೆ, 2ನೇ ಮನೆ, 4ನೇ ಮನೆ, 7ನೇ ಮನೆ, 8ನೇ ಮನೆ ಮತ್ತು 12ನೇ ಮನೆಯಲ್ಲಿ ಏನಾದರೂ ಕುಜ ಇದ್ದರೆ ಅದು ಕುಜದೋಷ ಅಂತ ಹೇಳ್ತೀವಿ. ನೋಡಿ, ಕುಜದೋಷ ಯಾರಿಗೆ ಇರುತ್ತೆ ಅವ್ರು ಯಾವಾಗಲೂ ಫೇಮಸ್ ಆಗ್ತಾರೆ. ಉದಾಹರಣೆಗೆ ಮಹಾತ್ಮ ಗಾಂಧೀಜಿಗಿರ್ಬೋದು, ಇಂದಿರಾ ಗಾಂಧಿ ಇರ್ಬೋದು, ನಮ್ಮ ಈಗಿರುವಂಥ ಪ್ರಧಾನಿ ಮೋದಿ ಅವ್ರಿಗಿರ್ಬೋದು. ಇದೇ ರೀತಿ ಪ್ರತಿಯೊಬ್ಬರಿಗೂ ಯಾರಿಗೆ ಕುಜದೋಷ ಇರುತ್ತೆ ಅವರು ಫೇಮಸ್ ಆಗಿರ್ತಾರೆ. ಏನಕ್ಕೆ ಅಂದರೆ ಕುಜ ಯಾರಿಗೆ ಈ 1ನೇ ಮನೆ ಆಗ್ಲೇ ಹೇಳ್ದಂಗೆ ಈ ಮನೆಗಳಲ್ಲಿ ಇರುತ್ತೆ, 1, 2, 4, 7, 8, 12ರಲ್ಲಿ ಇರುತ್ತೆ. ಅವ್ರು ಯಾವಾಗ್ಲೂ ಎರಡು ರೀತಿ ಇರುತ್ತೆ. ಒಂದು, ಅವ್ರ ಆಯ್ಕೆ ಯಾವ ವಿಚಾರದಲ್ಲಿ ಆಯ್ಕೆ ಮಾಡ್ಕೊಳ್ತಾರೆ ಅಲ್ಲಿ ಫೇಮಸ್ ಆಗ್ತಾರೆ. ಅವ್ರೇನಾದ್ರು ಒಳ್ಳೆ ವಿಚಾರದಲ್ಲಿ ಆಯ್ಕೆ ಮಾಡ್ಕೊಂಡ್ರೆ ಅವ್ರು ಯಾವಾಗಲೂ ಫೇಮಸ್ ಆಗಿ ಇರ್ತಾರೆ. ನಾನು ಇಷ್ಟೊತ್ತು ಹೇಳಿದ್ದು ಅದು ಪೊಲಿಟಿಷಿಯನು, ಅವ್ರು ಯಾವ್ದಾರು ಒಂದು ಯಾವುದೇ ಒಂದು ವೃತ್ತಿ ಆಗಿರಲಿ, ಬ್ಯಾಂಕ್ ಮ್ಯಾನೇಜರ್ ಆಗಲಿ ಅಥವಾ ಯಾವುದೋ ಒಂದು ಫೀಲ್ಡಲ್ಲಿ ಅವ್ರು ಆಯ್ಕೆ ಮಾಡ್ಕೊಳ್ಳುವಂಥ ವಿಚಾರ ಒಳ್ಳೇದಾಗಿದ್ರೆ ಅದು ಒಳ್ಳೆತನದಲ್ಲೇ ಫೇಮಸ್ ಆಗುವಂಥದ್ದು. ಅವ್ರೇನಾದ್ರು ನೆಗೆಟಿವ್ ಆಗ ಆಯ್ಕೆ ಮಾಡ್ಕೊಳ್ಳುವಂಥದ್ದು, ಈ ರಾಬರಿ ಮಾಡುವಂಥದ್ದು ಅಥವಾ ಈ ಕಳ್ತನ ಮಾಡುವಂಥದ್ದು, ಈ ರೀತಿ ಏನಾದ್ರು ಆಯ್ಕೆ ಮಾಡ್ಕೊಂಡ್ರು ಅದು ಫೇಮಸ್ ಆಗ್ತಾರೆ, ನೆಗೆಟಿವ್ ಅಲ್ಲಿ ಫೇಮಸ್ ಆಗ್ತಾರೆ. ಇಲ್ಲಿ ಕುಜ ಎಲ್ಲಿ ಇರುತ್ತೆ ಮತ್ತೆ ಆ ದಶಾಭುಕ್ತಿಗಳು ನಡೆದಾಗ ಈ ರೀತಿ ಸಮಸ್ಯೆ ಬರ್ತಾ ಇರುತ್ತೆ. ಇಲ್ಲಿ ಕುಜ ಬಂದು ಯಾವುದೇ ರೀತಿಯ ಮದುವೆ ಜೀವನಕ್ಕಾಗ್ಲಿ ಮದುವೆ ವಿಚಾರಕ್ಕೂ ಆಗ್ಲಿ ಸಮಸ್ಯೆ ಅಂತೂ ಕೊಡಲ್ಲ. ಯಾರಿಗೆ ಕುಜ ದೋಷ ಇರುತ್ತೋ ಅವರು ಫೇಮಸ್ ಆಗೋದಂತೂ 100%. ಇಲ್ಲಿ ಯಾವುದೇ ರೀತಿಯ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ. ಓ, ನಮ್ಮ ಮಕ್ಳ ಜಾತಕದಲ್ಲಿ ಕುಜ ದೋಷ ಇದೆ, ಏನ್ ಮಾಡುವಂಥದ್ದು, ಮತ್ತೆ ಕುಜದೋಷ ಇದ್ರೆ ಕುಜದೋಷ ಇರೋರ್ಗೆ ಮದುವೆ ಮಾಡ್ಬೇಕಾ, ಆ ರೀತಿಯೆಲ್ಲ ಯಾವುದೇ ರೀತಿಯ ಶಾಸ್ತ್ರದಲ್ಲಿಲ್ಲ. ಕುಜ ಈ ಮನೆಗಳಲ್ಲಿದ್ರೆ ಸ್ಟ್ರಾಂಗ್ನೆಸ್ ಇರ್ತಾರೆ. ಈ ಸ್ಟ್ರಾಂಗ್ನೆಸ್ ಇಟ್ಕೊಂಡು ಅವರ ಜೀವನವನ್ನ ಒಳ್ಳೆ ಒಂದು ಚೆನ್ನಾಗಿ ರೂಪಿಸ್ಕೊಳ್ಬೋದು. ಒಂದು ಉತ್ತಮವಾದ ಒಂದು ಪೊಲೀಸ್ ಆಫೀಸರ್ ಆಗ್ಬೋದು, IAS officer ಆಗ್ಬೋದು, ಯಾವುದೇ ಒಂದು ಅಡ್ಮಿನಿಸ್ಟ್ರೇಷನ್ಗೆ ಈ ಕುಜದೋಷ ಇರೋರ್ಗೆ ತುಂಬಾ ಹೆಲ್ಪ್ಫುಲ್ ಮಾಡುತ್ತೆ. ಯಾವುದೇ ರೀತಿ ಎದುರುಕೊಳ್ಳೋ ಅವಶ್ಯಕತೆ ಇಲ್ಲ.